ತೆಗೆದಿರ್ಬೋದು ನಿಮ್ಮ ಅಂದಾಜು?
ಇದು ಆದ ನಂತರನೇ, ಇದು ಸೌಜನ್ಯ ಕೇಸ್ ಆಯ್ತು ನೋಡಿ, ಅದ ನಂತರ ಯಾವಾಗ ತೆಗೆದ್ರು ಅಂತ ಅದು ನನಗೆ ಗೊತ್ತಿಲ್ಲ. ಆದ ನಂತರ ತೆಗೆದಿದ್ದಾರೆ, ಯಾವಾಗ ತೆಗೆದಿದ್ದಾರೆ.
ಅಲ್ಲಿ ತನಕ ಅಂತೂ 100ಕ್ಕೆ 100 ಇತ್ತು.
ಇತ್ತು, ಇತ್ತು, 100ಕ್ಕೆ 100.
100%.
100% ಇತ್ತು. ಅದಕ್ಕೆ ಮುಂಚೆ ಇವ್ರದ್ದು
ನಿಮ್ಗೆ ರೆಸ್ಟ್ ಬೇಕಾದ್ರೆ ಅದನ್ನು ನೋಡಿ ನೀವು ಗೊತ್ತಾಗೋದು ಬೇಡ. ರೆಸ್ಟ್ ಬೇಕಾದ್ರೆ ಸ್ವಲ್ಪ ಆಟಕ್ಕೆ ಹೋಗಿ
ಆ ಮರದ ಮರೆಯಲ್ಲಿ ಹೋಗಿ ಕುತ್ಕೊಂಡು ಟೀ ಕುಡಿಯೋದು.
ಟೀ ಕುಡಿಯೋದು. ಹಾಗಾದ್ರೆ ಪಕ್ಕ ಅಲ್ಲಿ 100ಕ್ಕೂ 100 ದೊಡ್ಡದು ತಿರುಗುವಂತದ್ದು.
ಕ್ಯಾಮರಾ ಇತ್ತು. ಇತ್ತು, ಇತ್ತು, ಇತ್ತು.
ಮತ್ತೆ ಇದರಲ್ಲಿ ಇದೆ.
ಶಾಂತಿವನದಲ್ಲಿ ಉಂಟು.
ಶಾಂತಿವನ.
ಅದು ಬರೀ ಹೀಗೆ ನೋಡುದು. ಅದು ಹೀಗೆ ನೋಡೋದು ಮಾತ್ರ. ಅದು ಹೀಗೆ ತಿರುಗೋದು. ಆ ಮೂಲೆಯವರೆಗೆ ಸಂಕ ಕಾಣ್ತದೆ ನೋಡಿ. ಮಣ್ಣ ಸಂಕವರೆಗೆ ಕಾಣ್ತಾ ಇತ್ತು.
ಓ.
ಸಂಕವರೆಗೆ ಕಾಣ್ತಿತ್ತು. ಈ ಕಡೆ ನಮ್ಮ ಸನ್ಸೆಟ್ ರೋಡ್ ವರೆಗೆ, ನಮ್ಮ ಆ ರೋಡ್ ವರೆಗೆ ಕಾಣ್ತಾ ಇತ್ತು. ಟಾಯ್ಲೆಟ್ ಸ್ಟೆಪ್ ಈಚೆವರೆಗೆ ಕಾಣ್ತಾ ಇತ್ತು.
ಹಾ, ಇಲ್ಲಿಗೆ ಅಲ್ಲಿಂದ?
ಅಲ್ಲಿಂದ ಇಲ್ಲಿ.
ಹಾಗಾದ್ರೆ ಅಷ್ಟೇ ದೂರ ಆ ಕಡೆ ಸೆಳೀಬೇಕು. ಈ ಕಡೆ ಹೇಳಿದ್ರೆ ಅಷ್ಟೇ ದೂರ ಆ ಕಡೆ ಸುಮಾರು ಖಂಡಿತ ಎಳೀತಾರೆ.
ಎಳಿತಾ ಇತ್ತು. ಅದು ಬಸ್ ಸ್ಟ್ಯಾಂಡೇ ಕಾಣುದಿಲ್ಲ ಈಗ. ಅದೇ ಈ ಕೇಸ್ ಆದ ಮೇಲೆ ಇವರು ಇಲ್ಲಿ ಅಂಗಡಿ ಕಟ್ಸ್ತೀನಿ, ಬಿಲ್ಡಿಂಗ್ ಕಟ್ಸ್ತೀನಿ ಅಂತ ಹೇಳಿ ಇದನ್ನು ಖಾಲಿ ಮಾಡಿಸಿದ್ರು. ಇದು ಖಾಲಿ ಆಯ್ತು. ಮತ್ತೆ ಆ ಕಡೆ ಒಂದು ಇವರು ಒಂದು ಅಂಗಡಿ, ಹೋಟ್ಲ್ ಇಟ್ಕೊಂಡು ಅಂಗಡಿ ಇಟ್ಟಿದ್ರು. ಅದನ್ನೆಲ್ಲ ಪಂಚಾಯತಿ ಅವರೆಲ್ಲ ಎಲ್ಲ ಬಿಟ್ಟು ಎಲ್ಲ ಅದನ್ನು ಖಾಲಿ ಮಾಡಿಸಿದ್ದಾರೆ. ಅದು ಮಾಡಿಸಿ ಒಂದು ಅಪ್ಪಿಯಾಗೆಲ್ಲ ಕಟ್ಟಿಸಿ ಏನೇನೋ ಮಾಡಿದ್ದಾರೆ. ಅದರ ಮುಂಚೆ ಒಬ್ಬ ಇವರ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದ. ಇಲ್ಲಿ ಕೆಳಗಡೆ ಕೆಳಗಡೆ ಅಪ್ಪಣ್ಣ ಅಂತ ಹೋಟ್ಲ್ ಇತ್ತು ಕೆಳಗಡೆ ಗ್ರೌಂಡ್.
ಗೊತ್ತಿದೆ ನನಗೆ.
ಆ ಭಟ್ರು, ಹಾ.
ಭಟ್ರು. ಕುಡಿತಿದ್ರು.
ಅಲ್ಲಿ ಕೆಲಸ ಮಾಡ್ತಿದ್ರು ಒಬ್ಬ ಪ್ಲಾಟ್ ಮನೆಯವ, ಸಪ್ಲೈ. ಆವ ಸ್ವಲ್ಪ ಕುಡಿಯೋದು ಜಾಸ್ತಿ. ಅವನ ಕೆಲಸ ಬಿಟ್ಟು ನಿಲ್ಲಿಸಿದ್ರು. ಮತ್ತೆ ಇವ್ರಿಗೆ ಕೆಲಸಕ್ಕೆ ಆಳಿಲ್ಲಲ್ಲ ಆಗ ಅಲ್ಲಿ ಹೋಗಿ ಕೇಳಿ ಇಲ್ಲಿ ಮಾಡಿದ. ಒಂದು ವಾರ ಎರಡು ವಾರ ಹೀಗೆ ಮಾಡಿದಾನೆ. ಮಾಡಿ ಸಂಬಳ ಸಹ ತಗೊಂಡು ಊರಿಗೆ ಹೋದ. ಊರಿಗೆ ಹೋಗಿ ಬಂದ ನಂತರ ಇವರು ಬೇರೆ ಜನ ಮಾಡ್ಕೊಂಡ್ರು. ಜನ ಕೆಲಸ ಬೇಡ ಅಂತ ಹೇಳಿದ್ರು. ಅವ ಬಂದವ ಮತ್ತೆ ಹೋಗ್ಲಿಕ್ಕೆ ಉಪಾಯ ಇಲ್ಲ ಅಂತ ಹೇಳಿ ಅಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲಿ ಕೆಮ್ಕೊಂಡೇ ಬಿದ್ದಿದ್ದ. ಕೆಮ್ಕೊಂಡೇ ಬಿದ್ದಿದ್ದ.
ಹುಷಾರಿಲ್ಲ.
ಹುಷಾರಿಲ್ಲ. ಮತ್ತೆ ಇವರು ಒಂದ್ಸರಿ ನನ್ನ ಹೆಸರನ್ನು ಕೆಡಿಸ್ಬೇಡ ಮಾರಾಯ, ನಾವು ನಿನ್ನನ್ನು ಕೆಲಸದಿಂದ ಬಿಟ್ಟಾಗಿದೆ, ನಿನ್ನ ಕೆಲಸ ನೋಡ್ಕೊಂಡು ಹೋಗು ಅಂತ ಹೇಳಿದ್ದಾರೆ. ಆದ ನಂತರ ಇವರು ಕೇಳಿದ್ರು, ಮತ್ತೆ ಹುಷಾರಿಲ್ಲ ಅಂತ ಎಲ್ಲ ನಿಮ್ಮ ಹೋಟ್ಲಲ್ಲಿ ಕೆಲಸ ಮಾಡಿದ್ರು ಹಾಗೆ ಹೀಗೆ ಹೇಳಿದ್ರಲ್ಲ. ಮತ್ತೆ ಇವರನ್ನು ಧರ್ಮಸ್ಥಳ ಏನು ಬೆಳ್ತಂಗಡಿ ಹಾಸ್ಪಿಟಲ್ ಕೊಂಡೋಗಿ ಅಡ್ಮಿಟ್ ಮಾಡಿ ಬಂದ್ರು. ಅಡ್ಮಿಟ್ ಮಾಡಿ ಇವರೇ ಅಡ್ಮಿಟ್ ಮಾಡಿ ಬಂದ್ರು.
ವಿಠಲ್.
ಅವನು 2-3 ದಿವಸ ಇದ್ದು ಮತ್ತೆ ಅಲ್ಲಿಗೆ ಧರ್ಮಸ್ಥಳ ಇಲ್ಲಿ ನೇತ್ರಾವತಿಗೆ ಬಂದಿದ್ದಾನೆ. ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ ಕೆಳಗಡೆ ಬಸ್ ಸ್ಟಾಪ್. ಆ ಬಸ್ ಸ್ಟ್ಯಾಂಡ್ ಕೆಮ್ಕೊಂಡು ನಾಲ್ಕೈದು ದಿವಸ ಬಿದ್ದಿದ್ದ, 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 ಅಲ್ಲಿಗೆ ಪ್ರಾಣ ಬಿಟ್ಟ ಅವ, ಸತ್ತ. ಸತ್ತ ಮೇಲೆ ಪೊಲೀಸ್ನವರಿಗೆ ಇವರು ಫೋನ್ ಮಾಡಿದ್ರೆ ನಾ ಅವ್ರು ಮಾಡಿದ್ರೆ ಗೊತ್ತಿಲ್ಲ. ನಮ್ಮನ್ನು ರಾಜೇಶ್ ಸರ್ ನಮ್ಮ ಜೊತೆ ಕಳಿಸಿದ್ರು.
ಯಾರು ರಾಜೇಶ್?
ಅವರು ನೇತ್ರಾವತಿ ಸೂಪರ್ವೈಸರ್.
ಸೂಪರ್ವೈಸರ್.
ಸೂಪರ್ವೈಸರ್ ನೇತ್ರಾವತಿ. ಈಗ ಹೆಸರು ಚೇಂಜ್ ಮಾಡಿ ಹೇಳ್ತೀನಿ ಅಂತ ತಿಳ್ಕೊಳ್ರಿ. ನಾನು ಬಂದ ನಂತರ ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಲಸಕ್ಕೆ ಬಂದ ನಂತರ ಸ್ಟಾರ್ಟಿಂಗ್ ರೋಹಿತನ್ನ.